ಹಾಯ್, ನಮಸ್ಕಾರ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಇವತ್ತು ನಾವು ಕೋಲಾರದ ಹೆಸರಾದಂತ C M R tomato market ಅಲ್ಲಿ ಇದ್ದೀವಿ. ಒಟ್ಟಾರೆ ಇವತ್ತು ನಾಟಿ ಟೊಮೆಟೊ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ಕೂಡ ಇವತ್ತು ನಾವು ತಿಳಿಯೋಣ. ಇನ್ನು ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ನೋಡೋಣ.
ಹದಿನೈದು ಮೂವತ್ತು ಹದಿನೈದು ಮೂವತ್ತು ಹದಿನೈದು ಇನ್ನೂರು ಇನ್ನೂರು ಐದು ಇನ್ನೂರು ಹತ್ತು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರು ಮೂವತ್ತು ಇನ್ನೂರ ಮೂವತ್ತೈದು ನಲ್ವತ್ತು ಇನ್ನೂರ ನಲ್ವತ್ತೈದು ಇನ್ನೂರ ಐವತ್ತು ಇನ್ನೂರ ಐವತ್ತೊಂದು ಇನ್ನೂರ ಐವತ್ತೊಂದು ಇನ್ನೂರ ಐವತ್ತಾರು ರೂಪಾಯಿ. ಹದಿನೈದು ಮೂವತ್ತು ಹದಿನೈದು ಮೂವತ್ತು ಹದಿನೈದು ಇನ್ನೂರು ಇನ್ನೂರ ಹತ್ತು ಹದಿನೈದು ಹದಿನೈದು ಇನ್ನೂರ ಇಪ್ಪತ್ತೈದು ಇಪ್ಪತ್ತಾರು ಮೂವತ್ತು ಇನ್ನೂರ ಮೂವತ್ತು ರೂಪಾಯಿ. ನೂರ ಐವತ್ತು ಬಿಡ ನೂರ ಐವತ್ತಾರು ಐವತ್ತು ಹದಿನೈದು ಮೂವತ್ತು ಹದಿನೈದು ಮೂವತ್ತು ಹದಿನೈದು ಇನ್ನೂರು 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 ಬರೀ ಇನ್ನೂರು ಇನ್ನೂರ ಐದು ಇನ್ನೂರ ಹತ್ತು ಹದಿನೈದು ಹದಿನಾರು ಇಪ್ಪತ್ತು ಇನ್ನೂರ ಇಪ್ಪತ್ತೊಂದು ಇನ್ನೂರ ಇಪ್ಪತ್ತಾರು ರೂಪಾಯಿ. ಹದಿನೈದು ಮೂವತ್ತು ಹದಿನೈದು ಮೂವತ್ತಾರು ಇನ್ನೂರು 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 ಇನ್ನೂರ ಐದು ಇನ್ನೂರ ಐದು ಇನ್ನೂರ ಐದು ಇನ್ನೂರ ಹತ್ತು ಇನ್ನೂರ ಹತ್ತು ಇನ್ನೂರ ಹತ್ತು ಇನ್ನೂರ ಹನ್ನೊಂದು ಹದಿನೈದು ಇನ್ನೂರ ಹದಿನೈದು ಇನ್ನೂರ ಹದಿನೈದು ರೂಪಾಯಿ. ನಲವತ್ತು ನಲವತ್ತೈದು ಐವತ್ತು ಐವತ್ತೈದು ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಹದಿನೈದು ಎಂಬತ್ತು ಹದಿನೈದು ಇನ್ನೂರು ಇನ್ನೂರ ಹತ್ತು ಹದಿನೈದು ಹದಿನೈದು ಇಪ್ಪತ್ತಾರು ಮೂವತ್ತು ಹದಿನೈದು ಇನ್ನೂರ ನಲ್ವತ್ತು ನಲ್ವತ್ತೈದು ಇನ್ನೂರ ಇನ್ನೂರ ನಲ್ವತ್ತೈದು ಇನ್ನೂರ ನಲ್ವತ್ತೈದು ರೂಪಾಯಿ. ಹದಿನೈದು ಮೂವತ್ತು ಹದಿನೈದು ಮೂವತ್ತು ಹದಿನೈದು ಇನ್ನೂರು ಇನ್ನೂರ ಹತ್ತು ಹದಿನೈದು ಹದಿನೈದು ಇಪ್ಪತ್ತಾರು ಮೂವತ್ತು ಹದಿನೈದು ನಲ್ವತ್ತು ನಾಪ್ಪತ್ತಂಜು ಎಂಬತ್ತು ಎಂಬತ್ತಂಜು ಅರವತ್ತು ಟಾಪ್ ಟಾಪ್ ಹದಿನೈದು ನಲ್ವತ್ತು ಅರವತ್ತೈದು ಐವತ್ತು ಐವತ್ತೈದು ಅರವತ್ತು ಇನ್ನೂರ ಅರವತ್ತೈದು ಎಪ್ಪತ್ತು ಇನ್ನೂರ ಎಪ್ಪತ್ತು ರೂಪಾಯಿ. ಬಿಡ ನೂರ ಹತ್ತು ಹದಿನೈದು ಮೂವತ್ತು ಇಪ್ಪತ್ತು ಇನ್ನೂರ ನಲ್ವತ್ತು ನಲ್ವತ್ತೈದು ಇನ್ನೂರ ಐವತ್ತು ಇನ್ನೂರ ಐವತ್ತು ಇನ್ನೂರ ಐವತ್ತೈದು ಇನ್ನೂರ ಐವತ್ತು ಇನ್ನೂರ ಐವತ್ತು ರೂಪಾಯಿ. ನೂರ ಐವತ್ತು ನೂರ ಐವತ್ತಾರು ಹದಿನೈದು ಹದಿನೈದು ಮೂವತ್ತು ಹದಿನೈದು ಮೂವತ್ತು ಹದಿನೈದು ಇನ್ನೂರು ಇನ್ನೂರ ಹತ್ತು ಹದಿನೈದು ಮೂವತ್ತು ನಲ್ವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ಇನ್ನೂರ ತೊಂಬತ್ತೊಂಬತ್ತೈದು ಸರಿ ಮುನ್ನೂರು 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 ರೂಪಾಯಿ ಟಿ ಎಮ್ I. ಹದಿನೈದು ಮೂವತ್ತು ಹದಿನೈದು ಮೂವತ್ತು ಹದಿನೈದು ಇನ್ನೂರು ಇನ್ನೂರ ಐದು ಇನ್ನೂರ ಹತ್ತು ಹದಿನೈದು ಇಪ್ಪತ್ತು ಇನ್ನೂರ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇನ್ನೂರ ಇಪ್ಪತ್ತೇಳು ಇನ್ನೂರ ಇಪ್ಪತ್ತೈದು ಇನ್ನೂರ ಮೂವತ್ತು
आजा भैया, आजा भैया, आजा भैया.
ಇನ್ನೂರು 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 ಬರೀ ಇನ್ನೂರು ಬರೀ ಇನ್ನೂರು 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 ಅಪ್ಪನ ಇನ್ನೂರ ಐದು ಇನ್ನೂರ ಹತ್ತು ಇನ್ನೂರ ಹದಿನೈದು ಇನ್ನೂರ ಹದಿನೈದು ರೂಪಾಯಿ ಯಾರನ್ನ ಹಾಕೊಂಡು ಹದಿನೈದು ಮೊದಲು ಮುನ್ನೂರು ಮುನ್ನೂರ ಐದು ಮುನ್ನೂರ ಐದು ರೂಪಾಯಿ ಪೋರ್ಚ್ ಪಾ.
ಒಲೆ ಒಲೆ ಮಟನ್ ಅಂಗಡಿ, ಮಟನ್ ಅಂಗಡಿ, ಮಟನ್ ಅಂಗಡಿ. ಒಲೆ. ಆಹಾ, ಸರಿ. ಒಲೆ ಒಲೆ ಒಲೆ. ಹಾ. आजा भैया, आजा भैया, आजा भैया ಅಣ್ಣ ಸೈ. ಒಲೆ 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 ಒಲೆ.
ಹದಿನೈದು ಮೂವತ್ತು ನಲ್ವತ್ತು ಮುನ್ನೂರ ನಲ್ವತ್ತೈದು ನಲ್ವತ್ತಾರು ಮುನ್ನೂರ ನಲ್ವತ್ತೇಳು ಐವತ್ತು ಮುನ್ನೂರ ಐವತ್ತು ರೂಪಾಯಿ ಪೋರ್ಚ್.
ಹಾ. ಹಾ ಹಾ. आजा भैया, आजा भैया, आजा भैया.
ಬಿಡ ನೂರು ಮುನ್ನೂರ ಹತ್ತು ಹದಿನೈದು ಹದಿನಾರು ಹದಿನೇಳು
ಒಲೆ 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 ಒಲೆ.
ಇನ್ನೂರು ಇನ್ನೂರ ಹತ್ತು ಹದಿನೈದು ಹದಿನೈದು ಹದಿನಾರು ಮೂವತ್ತು ಹದಿನೈದು ನಲ್ವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ಮುನ್ನೂರು ಮುನ್ನೂರ ಐದು ಮುನ್ನೂರ ಹತ್ತು ಹದಿನೈದು ಹದಿನಾರು ಮುನ್ನೂರ ಹದಿನೇಳು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮುನ್ನೂರ ಮೂವತ್ತೈದು ನಲ್ವತ್ತು ಮುನ್ನೂರ ನಲ್ವತ್ತೈದು ಐವತ್ತು ಮುನ್ನೂರ ಐವತ್ತು ರೂಪಾಯಿ.
ಒಲೆ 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 ಒಲೆ. ಸರಿ. ಒಲೆ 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 ಒಲೆ.
ಹದಿನೈದು ಮೂವತ್ತು ಹದಿನೈದು ಇನ್ನೂರು ಇನ್ನೂರ ಹತ್ತು ಹದಿನೈದು ಮೂವತ್ತು ನಲ್ವತ್ತು ಐವತ್ತು ಇನ್ನೂರ ಐವತ್ತೈದು ಅರವತ್ತು ಎಪ್ಪತ್ತು ಎಪ್ಪತ್ತೈದು ಮೂವತ್ತು ಮೂವತ್ತೈದು ಮೂವತ್ತೈದು ಮುನ್ನೂರು ಮುನ್ನೂರ ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ನಲ್ವತ್ತು ಐವತ್ತು ಅರವತ್ತು ಮುನ್ನೂರ ಅರವತ್ತಾರು ರೂಪಾಯಿ ಗುಂಡೂರಾವ. ಇನ್ನೂರ ಐವತ್ತು ಮುನ್ನೂರು ಮುನ್ನೂರ ಐವತ್ತಾರು ಅರವತ್ತು ಅರವತ್ತೈದು ನಾನ್ನೂರು ನಾನ್ನೂರ ಐದು ಹತ್ತು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲ್ವತ್ತು ನಾನ್ನೂರ ನಲವತ್ತೈದು ಐವತ್ತು ನಾನ್ನೂರ ಐವತ್ತು ಐವತ್ತೊಂದು ಐವತ್ತೈದು ಐವತ್ತಾರು ಅರವತ್ತು ನಾನ್ನೂರ ಅರವತ್ತು ರೂಪಾಯಿ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ idea Manju, idea news Kolar.